ಸರ್, ಈಗ ಬುಕ್, ಬೈಬಲ್, ಹೋಲಿ ಬುಕ್ ಅಂತ ಇದೆ ನಿಮ್ಮ ಕೈಯಲ್ಲಿ. ಹಾಗೆ ಪೋಸ್ಟರಲ್ಲಿ ತುಂಬ ವಿಷಯಗಳು ಕಾಣಿಸುತ್ತೆ, ಹನುಮಾನ್ ಕಾಣಿಸುತ್ತೆ, ಸ್ವಸ್ತಿಕ್ ಇದೆ. ಅಂದರೆ ನೆಗೆಟಿವ್ ಎನರ್ಜಿನೂ ಇದೆ, ಪಾಸಿಟಿವ್ ಎನರ್ಜಿನೂ ಇದೆ ಅಂತ ಹೇಳಕ್ಕೆ ಹೊರಟಿರೋದಾ?
ಇಲ್ಲ ನೋಡಿ, ಮೊದಲಿಂದನೂ ಕೂಡ ನಿಮಗೆ ಪ್ರಪಂಚ ಉಗಮವಾಯ್ತಲ್ಲ, ಅಲ್ಲಿಂದನೂ ಕೂಡ ಇವೆರಡರ ಸಂಘರ್ಷ ಅಂತಂದರೆ ಗುಡ್ ವರ್ಸಸ್ ಬ್ಯಾಡ್ ಅಂತನ್ನುವಂಥದ್ದು ಈ ಈ ಘರ್ಷಣೆ ನಡೀತಾನೇ ಇದೆ. ನಾವು ಏನೇ ಕತೆಗಳು ಮಾಡಿದ್ರೂ ಕೂಡ ಇದೇ ಆಗಿರುತ್ತೆ. ಅಂದರೆ ಅದರ ಆತ್ಮ ಒಂದು ಕೆಟ್ಟದ್ದು, ಒಂದು ಒಳ್ಳೆಯದು. ಅದು ಘಟನೆ ಆಗಿರ್ಬೋದು ಅಥವಾ ನಿಮ್ಮ ಆಲೋಚನೆ ಆಗಿರ್ಬೋದು. ಒಳ್ಳೆಯ ಆಲೋಚನೆ, ಕೆಟ್ಟ ಆಲೋಚನೆ, ಒಳ್ಳೆಯ ದಾರಿ, ಕೆಟ್ಟ ದಾರಿ, ಒಳ್ಳೆ ಮನಸ್ಸು, ಕೆಟ್ಟ ಮನಸ್ಸು, ಇಷ್ಟೇ ತಾನೆ. ಸೊ ಎಲ್ಲ ಒಳ್ಳೆಯದು ಕೆಟ್ಟದ್ದು ಅಂತ ಅನ್ನೋವಂಥದ್ದು. ನಾನು ಆಗಲೇ ಎನರ್ಜೀಸ್ ಬಗ್ಗೆ ಮಾತಾಡ್ತಾ ಇದ್ದೆ ನಿಮಗೆ. ಈ ಎನರ್ಜಿಗಳ ಅಂದರೆ ನಾನು ಹೇಳ್ತಾ ಇರೋದು ಗುಡ್ ಬ್ಯಾಡ್. ಒಂದು ಈಗ ಭೂತ ತೋರಿಸ್ತಾ ಇದ್ದೀನಿ, ಒಂದು ನೆಗೆಟಿವ್ ಇದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಶ್ರೀರಕ್ಷೆಯಾಗಿ ಬರುವಂಥದ್ದು ಗುಡ್ ಎನರ್ಜಿ, ಆವಾಗ ದೇವರುಗಳು ಅನ್ನುವಂಥದ್ದು. ಇದನ್ನು ನಾವು ಹೆಂಗೆ ಪ್ಲೇ ಮಾಡಿದ್ದೀವಿ ಅಂತ ಅನ್ನುವಂಥದ್ದು ಒಂದು ಒಳ್ಳೆ ತುಂಬ ಎಡ್ಜ್ ಆಫ್ the seat ಕುತ್ಕೊಳ್ಳೋ ಅಂಥ ಕಥೆಯ ಮುಖಾಂತರ ಇದನ್ನು ಹೇಳ್ತೀನಿ ನಾನು. ವಿಚಾರ ಅದೇನೆ, ಗುಡ್ ಆ್ಯಂಡ್ ಬ್ಯಾಡ್ ಅಂತ ಅನ್ನುವಂಥದ್ದು.
ಹೌದು,
ಇದರ ಜೊತೆಯಲ್ಲಿ ನಿಮಗೆ ಓ ಒಂದಿಷ್ಟು ಸರ್ಪ್ರೈಸಿಂಗ್ ವಿಚಾರ ಇದೆ. ಸೊ ಇನ್ನೇನು ಇವತ್ತು ಸಾಯಂಕಾಲನೇ ಪ್ರೀಮಿಯರ್ ಇರೋದ್ರಿಂದ ಒಂದು ಚಿಕ್ಕದು ಲೀಡು ಹೇಳ್ಬೋದು ಇವತ್ತು. ಈ ಸಿನಿಮಾ ಕನ್ನಡ ಚಿತ್ರರಂಗದ ಒಂದು ತುಂಬ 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 ಸ್ಪೆಷಲ್ ಸಿನಿಮಾಗೆ ಮತ್ತು ಒಬ್ಬರಿಗೆ ಲೀಡಾಗುತ್ತೆ.
ಯಾರಿಗೆ ಅನ್ನೋದು ಇವಾಗ ಪ್ರಶ್ನೆ.
ನಮ್ಮೆಲ್ಲರ ಇಷ್ಟವಾದಂಥ ವ್ಯಕ್ತಿ, ವ್ಯಕ್ತಿತ್ವ ಅವರು.
ಏನೋ ಹಿಂಟ್ ಕೊಟ್ಟಿದ್ದಾರೆ.
ಹೌದು,
ನಾನು ಕ್ಯೂರಿಯಾಸಿಟಿಯಿಂದ ಸಿನಿಮಾ ನೋಡಿ ನಾನು ನಿಮಗೆ ತಲುಪಿಸ್ತೀನಿ ಅವರು ಯಾರ ಬಗ್ಗೆ ಮಾತಾಡಿದ್ರು ಅಂತ ಹೇಳಿ.
ಖಂಡಿತ ಹೌದು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.